ಈ ಒಂದು ಕಿಡಿಗೇಡಿಯನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಆಗ್ರಹ ಕೂಡ ಹೆಚ್ಚಾಗ್ತಾ ಇದೆ. ಈ ಪೋಸ್ಟ್ ಕಿಡಿಗೇಡಿಯನ್ನ ಅರೆಸ್ಟ್ ಮಾಡುವಂತೆ ಗೃಹ ಸಚಿವರಿಗೂ ಕೂಡ ಈಗಾಗಲೇ ದೂರನ್ನ ಸಲ್ಲಿಸಲಾಗಿದೆ. ಪರಮೇಶ್ವರ್ ಅವರಿಗೆ ದೂರನ್ನ ನೀಡಿದ್ದಾರೆ ಅಪ್ಪು ಅಭಿಮಾನಿಗಳು. ಈಗಾಗಲೇ ಆರೋಪಿಯ ಬಗ್ಗೆ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಅಶ್ವಿನಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಕ್ಕೆ ಅಪ್ಪು ಫ್ಯಾನ್ಸ್ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಅಪ್ಪು ಫ್ಯಾನ್ಸ್ ಮಾತ್ರವಲ್ಲ, ಇಡೀ ಕರ್ನಾಟಕವೇ, ಇಡೀ ಮನುಕುಲವೇ ಆಕ್ರೋಶವನ್ನ ವ್ಯಕ್ತಪಡಿಸುತ್ತೆ. ಒಂದು ಹೆಣ್ಣಿನ ಬಗ್ಗೆ ಮಾತನಾಡಿದ್ರೆ ಬರೀ ಕರ್ನಾಟಕ ಅಥವಾ ದೇಶ ಮಾತ್ರವಲ್ಲ, ಇಡೀ ವಿಶ್ವವೇ ಅದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸುವಂಥದ್ದು. ಬರೀ ಒಂದು ದೇಶ ಅಥವಾ ಕರ್ನಾಟಕವೋ ಅಥವಾ ಒಂದು ರಾಜ್ಯವೋ ಮಾತ್ರ ಅಲ್ಲ, ಒಂದು ಹೆಣ್ಣಿನ ಬಗ್ಗೆ ಮಾತನಾಡಿದ್ರೆ, ಅದು ಇಷ್ಟು ನಿಕೃಷ್ಟವಾಗಿ ಮಾತನಾಡಿದ್ರೆ ಖಂಡಿತವಾಗಿಯೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇದು ಆಕ್ರೋಶ ಕೂಡ ವ್ಯಕ್ತವಾಗುತ್ತೆ. ಇನ್ನು ಕಿಡಿಗೇಡಿಯನ್ನ ಈಗಲೇ ಬಂಧಿಸಬೇಕು ಅಂತ ಹೇಳಿ ಕೂಡ ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇರುವಂತದ್ದು ಅಪ್ಪು ಅಭಿಮಾನಿಗಳು. ಯಾವುದೇ ಕ್ಷಣದಲ್ಲಿ ಆರೋಪಿ ಅರೆಸ್ಟ್ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಎಸ್, ಈಗಾಗಲೇ ಅಪ್ಪು ಅಭಿಮಾನಿಗಳು ಕೂಡ ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇರುವಂತದ್ದು. ಜೊತೆಗೆ ಇಡೀ ಕನ್ನಡ ಇಂಡಸ್ಟ್ರಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು ಒಂದು ಹೆಣ್ಮಗಳಿನ ಬಗ್ಗೆ, ಅದರಲ್ಲೂ ಕೂಡ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಈ ರೀತಿಯಾದಂತಹ ಪೋಸ್ಟ್ ಅನ್ನ ಹಾಕಲಾಗಿದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಯನ್ನ ಪತ್ತೆ ಹಚ್ಚಬೇಕು, ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಈ ಸಂಬಂಧವಾಗಿ ಈಗಾಗಲೇ ಗೃಹ ಸಚಿವರಿಗೂ ಕೂಡ ದೂರನ್ನ ನೀಡಲಾಗಿರುವಂತದ್ದು. ಇನ್ನು ಪರಮೇಶ್ವರ್ ಅವರಿಗೆ ದೂರನ್ನ ನೀಡಿದ್ದಾರೆ ಅಪ್ಪು ಅಭಿಮಾನಿಗಳು. ಬರೀ ಅಪ್ಪು ಅಭಿಮಾನಿಗಳ ಮಾತ್ರ ದೂರಲ್ಲ ಇದು, ಇಡೀ ಕರ್ನಾಟಕವೇ ಆಗ್ರಹ ಮಾಡ್ತಾ ಇದೆ. ಅರೆಸ್ಟ್ ಮಾಡಬೇಕು, ಈ ಕೂಡಲೇ ಶಿಕ್ಷೆ ಆಗ್ಬೇಕು ಆತನಿಗೆ. ಈ ರೀತಿಯಾಗಿ ಹೆಣ್ಮಗಳ ಬಗ್ಗೆ ಈ ರೀತಿಯಾಗಿ ಕೆಟ್ಟದಾಗಿ ಅವಹೇಳನಕಾರಿಯಾಗಿ ಮಾತನಾಡಿದಾರಲ್ಲ, ಇಷ್ಟು ನಿಕೃಷ್ಟವಾಗಿ ಮಾತನಾಡಿದ, ನಿಜಕ್ಕೂ ನಾಚಿಕೆ ಆಗೋದಿಲ್ವಾ ಅಂತ ಹೇಳಿ ಯಾರೇ ಆದ್ರೂ ಕೇಳುವಂತಹ ಪ್ರಶ್ನೆ, ನಾಚಿಕೆ ಆಗೋದಿಲ್ವಾ ಈ ರೀತಿಯಾಗಿ ಹೆಣ್ಮಗಳ ಬಗ್ಗೆ ಮಾತನಾಡ್ಲಿಕ್ಕೆ ಅಂತ ಹೇಳಿ. ಈಗಾಗಲೇ ಆರೋಪಿಯ ಬಗ್ಗೆ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಅಶ್ವಿನಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಕ್ಕೆ ಅಪ್ಪು ಫ್ಯಾನ್ಸ್ ಕೂಡ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು, ಕರ್ನಾಟಕವೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಕಿಡಿಗೇಡಿಯನ್ನ ಈ ಕೂಡಲೇ ಬಂಧಿಸಬೇಕು ಅಂತ ಹೇಳಿ ಕೂಡ ಪ್ರೊಟೆಸ್ಟ್ ಅನ್ನ ನಡೆಸಲಾಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಆರೋಪಿಯನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಎಸ್, ಈಗಾಗಲೇ ಪೋಸ್ಟ್ ಮಾಡಿದಂತಹ ಕಿಡಿಗೇಡಿಯನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಆಗ್ರಹ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಕಿಡಿಗೇಡಿಯನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಗೃಹ ಸಚಿವರಿಗೂ ಕೂಡ ದೂರನ್ನ ಸಲ್ಲಿಸಲಾಗಿದೆ. ಡಾಕ್ಟರ್ gparameshwara ಅವರಿಗೆ ದೂರನ್ನ ನೀಡಿದ್ದಾರೆ ಅಪ್ಪು ಅಭಿಮಾನಿಗಳು. ಅಶ್ವಿನಿ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಕ್ಕೆ ಅಪ್ಪು ಫ್ಯಾನ್ಸ್ ಕೂಡ ಆಕ್ರೋಶಗೊಂಡಿರುವಂತದ್ದು. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿಯೂ ಕೂಡ ಈಗಾಗಲೇ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಕಿಡಿಗೇಡಿಯನ್ನ ಈ ಕೂಡಲೇ ಬಂಧಿಸಬೇಕು, ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ.
ಈಗಾಗಲೇ ಆರೋಪಿಯ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ ಪೊಲೀಸರು. ಯಾವುದೇ ಕ್ಷಣದಲ್ಲಿ ಆತನನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಎಸ್, ದೊಡ್ಡ ಮನೆಯ ಸೊಸೆಯ ಬಗ್ಗೆ ಇಷ್ಟು ಕೀಳಾಗಿ ಮಾತನಾಡಿದ್ದಾದ್ರೂ ಯಾಕೆ? ಜೊತೆಗೆ ಹೆಣ್ಣಾಗಿ ಹುಟ್ಟಬೇಕು ಅಂದ್ರೆ ತುಂಬಾ ಪುಣ್ಯ ಮಾಡಿರ್ಬೇಕು, ದೇವರ ರೀತಿಯಾಗಿ ಕಾಣುವಂತಹ ಸಂಸ್ಕೃತಿ ನಮ್ದು, ಆ ದೇಶ ನಮ್ದು, ಆ ಧರ್ಮ ನಮ್ದು. ಇಷ್ಟೆಲ್ಲ ಇದ್ರೂ ಕೂಡ ಇಷ್ಟೊಂದು ಹೆಣ್ಮಕ್ಳು ಅಂದ್ರೆ ಅಷ್ಟೊಂದು ಅಸಡ್ಡೇನ ಹಾಗಿದ್ರೆ ಈ ರೀತಿಯಾಗಿ ಪೋಸ್ಟ್ ಮಾಡ್ಲಿಕ್ಕೆ? ಅದರಲ್ಲೂ ಕೂಡ RCB unbox event ನಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಭಾಗಿಯಾಗಿದ್ರು. ಜೊತೆಗೆ ಈಗಾಗಲೇ RCB ಯಾವುದೇ ಮ್ಯಾಚ್ ಅನ್ನ ಗೆಲ್ತಾ ಇಲ್ಲ ಅಂತ ಹೇಳಿ ಪೋಸ್ಟ್ ಮಾಡಿರ್ತಾರೆ. ಯಾರು? ಕಿಡಿಗೇಡಿಗಳೇ. ಮುತ್ತೈದೆಯರನ್ನ ಶುಭ ಕಾರ್ಯಗಳಿಗೆ ಕರಿಬೇಕು, ಗಂಡ ಸತ್ತಂತಹ ಹೆಣ್ಣು ಮಕ್ಕಳನ್ನ ಕರಿಬಾರ್ದು ಅಂತ ಹೇಳಿ ಪೋಸ್ಟ್ ಮಾಡಲಾಗಿರುತ್ತೆ. ಅಶ್ವಿನಿ ಅವರ ಬಗ್ಗೆ ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದನೆ ಮಾಡಲಾಗಿರುವಂಥದ್ದು. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಇಡೀ ಕನ್ನಡ ಇಂಡಸ್ಟ್ರಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಇಡೀ ಕರುನಾಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಬರೀ ಅಪ್ಪು ಅಭಿಮಾನಿಗಳು ಮಾತ್ರವಲ್ಲ, ಇಡೀ ಮನುಕುಲವೇ ಆಕ್ರೋಶವನ್ನ ವ್ಯಕ್ತಪಡಿಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಹೆಣ್ಣನ್ನ ಅಷ್ಟರ ಮಟ್ಟಿಗೆ ಗೌರವ ಸ್ಥಾನದಲ್ಲಿ ಇರಿಸಿ ಇವತ್ತು ನಾವಿಲ್ಲಿ ಕುತ್ಕೊಂಡು ನಾವು ಮಾತನಾಡ್ತಾ ಇದ್ವಿ, ಅಷ್ಟು ಗೌರವ ಸ್ಥಾನವನ್ನ ಸಮಾಜ ಕೊಡ್ತಾ ಇದೆ, ನಮ್ಮ ಕುಟುಂಬಗಳು ಕೊಡ್ತಾ ಇದೆ. ಸೊ ಇಷ್ಟೆಲ್ಲ ಇದ್ರೂ ಕೂಡ ಈ ರೀತಿಯಾದಂತಹ ಹುಳುಗಳು ಅಂತ ಹೇಳಿ ಹೇಳ್ತಾರಲ್ಲ, ಸಮಾಜದಲ್ಲಿ ಈ ರೀತಿಯಾದಂತಹ ಕಿಡಿಗೇಡಿಗಳಿರ್ತಾರೆ, ಹುಳುಗಳು ಅಂತ ಹೇಳಿ. ಸೊ ಪ್ರಾರಂಭದಲ್ಲೇ ಹೊಸ್ಕಾಕ್ಬೇಕು ಇವ್ರನ್ನ, ಇವ್ರ ಮಾತುಗಳನ್ನೆಲ್ಲ ಪ್ರಾರಂಭದಲ್ಲೇ ಹೊಸ್ಕಾಕ್ಬೇಕು. ಇಲ್ಲ ಅಂತಂದ್ರೆ ನೋಡಿ ದೊಡ್ಡ ಮಟ್ಟಕ್ಕೆ ಈ ರೀತಿಯಾದಂತಹ ಎಲ್ಲ ಆಗ್ಬಿಡುತ್ತೆ ಘಟನೆಗಳು. ಅದರಲ್ಲೂ ಕೂಡ ಹೆಣ್ಮಕ್ಳು ಬಗ್ಗೆ ಈ ರೀತಿಯಾಗೆಲ್ಲ ಕೆಟ್ಟದಾಗಿ ಮಾತನಾಡ್ತಾರಲ್ಲ. ಜೊತೆಗೆ ಇನ್ನೇನು ಯಾವುದೇ ಸಂದರ್ಭದಲ್ಲೂ ಕೂಡ ಅಥವಾ ಕ್ಷಣದಲ್ಲೂ ಕೂಡ ಆರೋಪಿಯನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಕಂಪ್ಲೇಂಟ್ ಕೂಡ ದಾಖಲಾಗಿರುವಂತದ್ದು ಈತನ ವಿರುದ್ಧವಾಗಿ. ಜೊತೆಗೆ ಈತನ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ. ಯಾರು ಈತ, ಯಾಕೆ ಮಾಡ್ದ, ಅವನ ಮನಸ್ಥಿತಿ ಇನ್ ಹೆಂಗಿರ್ಬೇಡ, ಎಲ್ರಿಗೂ ಒಂದು ಕುತೂಹಲ ಇದೆ, ಯಾಕೆ ಮಾಡ್ದ ಈತ, ಅಷ್ಟೊಂದು ಕೋಪ ಆಯ್ತಾ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಅಥವಾ ಹೆಣ್ಣಿನ ಬಗ್ಗೆ ಅಷ್ಟೊಂದು ಕೋಪ ಬರ್ಲಿಕ್ಕೆ ಕಾರಣವಾದ್ರೂ ಏನು? ಜೊತೆಗೆ ಆತನ ಮನಸ್ಥಿತಿ ಹೇಗಿರ್ಬೇಡ, ಇಷ್ಟೆಲ್ಲವನ್ನು ಕೂಡ ಈಗಾಗಲೇ ಕಲೆ ಹಾಕ್ಲಾಗ್ತಾ ಇರುವಂತದ್ದು. ಬಹಳಷ್ಟು ಕುತೂಹಲ ಇದೆ, ಯಾರು ಈತ ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಕುತೂಹಲ ಇರುವಂತದ್ದು ಎಲ್ಲರಲ್ಲೂ ಕೂಡ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈತನನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಗೃಹ ಸಚಿವರಿಗೂ ಕೂಡ ಈ ಸಂಬಂಧವಾಗಿ ದೂರನ್ನ ನೀಡಲಾಗಿದೆ. ಈಗಾಗಲೇ ಈತನ ಬಗೆಗೆ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ ಪೊಲೀಸರು.
ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರನ್ನು ಭೇಟಿ ಮಾಡಿ ಎಲ್ಲ ಅಭಿಮಾನಿಗಳ ಪರವಾಗಿ ಒಂದು ಮನವಿ ಕೊಟ್ಟಿದ್ದೀವಿ. ಏನು ಮನವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಪುನೀತ್ ರಾಜ್ಕುಮಾರ್ ಮತ್ತು ಕುಟುಂಬದವರಿಗೆ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಹಾಗೂ ಅಣ್ಣವರ ಅಭಿಮಾನಿಗಳಿಗೆ, ಅಣ್ಣವರ ಮನೆತನಕ್ಕೆ ಅವಹೇಳನಕಾರಿಯಾಗಿ ನಿಂದಿಸುತ್ತಿರುವಂಥ ಪೋಸ್ಟ್ಗಳನ್ನು ಸಾಕಷ್ಟು ವೈರಲ್ ಮಾಡ್ತವ್ರೆ. ಅದ್ರ ವಿರುದ್ಧವಾಗಿ ನಾವಿವತ್ತು ಒಂದು ಪ್ರತಿಭಟನೆಯ ಮುಖಾಂತರ ಜಿ ಪರಮೇಶ್ವರ್ ಅವರಿಗೆ ಮನವಿ ಕೊಟ್ವಿ. ಅವರು ಸಹ ಪರಮೇಶ್ವರ್ ಅವರು ಮನವಿ ಸ್ವೀಕರಿಸಿ ಈ ಕಿಡಿಗೇಡಿಗಳನ್ನ ಈ ಕೂಡಲೇ ನಾವು ಬಂಧಿಸಿ ಕಠಿಣವಾದಂಥ ಕ್ರಮ ತಗೊಳ್ತೀವಂತ ನಮ್ಗೆಲ್ರಿಗೂ ಭರವಸೆ ಕೊಟ್ಟಿದ್ದಾರೆ. ಆದರೆ ನಾವು ಈ ಹೋರಾಟನ ಸಾಂಕೇತಿಕವಾಗಿ ಇವತ್ತು ಮನವಿ ಕೊಟ್ಟಿದ್ದೀವಿ. ಇದೇ ರೀತಿ ಪ್ರತಿ ಸಲ ನಾವು ಮುಂದುವರಿತಾನೆ ಇದ್ರೆ ಬೇರೆ ಆದಂಥ ನಮ್ಮದೇ ಆದಂಥ ಕ್ರಮನ ನಾವು ತಗೊಂತೀವಂತ ಎಲ್ಲ ಅಣ್ಣವರ ಅಭಿಮಾನಿಗಳು ಒಕ್ಕ.
ರಾಜ್ಕುಮಾರ್ಗೆ, ಆದಷ್ಟು ಶೀಘ್ರವಾಗಿ ನಮ್ಮ ಸೈಬರ್ ಇಲಾಖೆಯ ಮುಖಾಂತರ ಪತ್ತೆ ಹಚ್ಚಿ ಅವ್ರ ಮೇಲೆ ಕಾನೂನಿನ ಕ್ರಮ ತಗೊಳ್ಳೋದಕ್ಕೆ ನಾನು ತಕ್ಷಣ ನಮ್ಮ ಸಂಬಂಧಪಟ್ಟ ಕಮಿಷನರ್ ಇರ್ಬೋದು ಅಥವಾ DG ಇರ್ಬೋದು, ನಮ್ಮ ಹಿರಿಯ ಅಧಿಕಾರಿಗಳಿಗೆ ಸೂಚನೆಯನ್ನ ಇವತ್ತೇ ನಾನು ಕೊಡ್ತೇನೆ. ಅವ್ರು ಯಾರು ಕಿಡಿಗೇಡಿಗಳು, ಯಾರು ಇಂಥ ಕೃತ್ಯವನ್ನ ಎಸಗ್ತಾ ಇದ್ದಾರೆ ಅವರನ್ನ ಕಾನೂನಿನ ಚೌಕಟ್ಟಿಗೆ ತರ್ತಕ್ಕಂಥ ಕೆಲಸ ಆದಷ್ಟು ಶೀಘ್ರವಾಗಿ ಮಾಡ್ತೇವೆ ಅಂತ ಹೇಳಿ ನಾನು ತಮಗೆ ಭರವಸೆಯನ್ನ ಕೊಡ್ತೇನೆ.